ತುಮಕೂರು ಮತ್ತು ಯಶವಂತಪುರ ವಿಶೇಷ ಮ್ಯಾಮೂ ರೈಲು ಸಂಚಾರಕ್ಕೆ ಕೇಂದ್ರ ರೈಲ್ವೆ ಹಾಗೂ ಜಲಶಕ್ತಿ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ತುಮಕೂರಿನಲ್ಲಿಂದು ಚಾಲನೆ ನೀಡಿದರು. ಶಾಸಕ ಜಿಬಿ ಜ್ಯೋತಿ ಗಣೇಶ್, ವಿಧಾನಸಭೆಯ ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕ ಸಿಬಿ ಸುರೇಶ್ ಬಾಬು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆಗಿದೆ. ಮತ್ತು ಶೆಟ್ಟಿಹಳ್ಳಿರುವಂತಹ ಅಂಡರ್ ಪಾಸ್ ಮೇಲೆ ಕೂಡ ಸಾರ್ವಜನಿಕರು ಪೆಡಸ್ಟ್ರಿಯನ್ ಕೇವಲ ಮಂತ್ರಿಯಾಗಿ ಸಂಸದರಾಗಿ ಎರಡೂವರೆ ಮೂರು ತಿಂಗಳಲ್ಲಿ ಮಾಡಿ
ಬಳಿಕ ಸಚಿವ ವಿ ಸೋಮಣ್ಣ, ತುಮಕೂರು ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿ ತಮ್ಮ ಮೊದಲ ಆದ್ಯತೆಯಾಗಿದೆ. ಜಿಲ್ಲೆಯ ರೈಲ್ವೆ ಮೂಲಸೌಲಭ್ಯ ಅಭಿವೃದ್ಧಿಗೆ ಹೆಚ್ಚಿನ ನಿಗಾ ವಹಿಸಲಾಗುವುದು. ಈ ಭಾಗದ ಜನರ ಬಹುದಿನಗಳ ಬೇಡಿಕೆಯಾದ ತುಮಕೂರು ರಾಯದುರ್ಗ ಮತ್ತು ತುಮಕೂರು ದಾವಣಗೆರೆ ರೈಲ್ವೆ ಮಾರ್ಗ ನಿರ್ಮಿಸುವ ಕಾಮಗಾರಿ ಆರಂಭವಾಗಿದ್ದು, ಎರಡು ಸಾವಿರದ ಇಪ್ಪತ್ತೇಳರ ಮಾರ್ಚ್ ಒಳಗಾಗಿ ಪೂರ್ಣಗೊಳ್ಳಲಿದೆ. ಪ್ರಧಾನಿ narendra modi ಅವರಿಂದ ಲೋಕಾರ್ಪಣೆ ಮಾಡಿಸಲಾಗುವುದು ಎಂದರು.
ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು ನಾವೆಲ್ಲ ಚರ್ಚೆ ಮಾಡಿ ಕೇವಲ ಎರಡ್ ಸಾವಿರದ ಇಪ್ಪತ್ತೈದು ಕೊನೆ ಒಳಗಡೆ ಎರಡು ಹಂತದ ಸಬರ್ಬನ್ ರೈಲನ್ನು ಕೂಡ ಬೆಂಗಳೂರು ನಗರದಲ್ಲಿ ಅದನ್ನ ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಶಾಸಕ ಜಿಬಿ ಜ್ಯೋತಿ ಗಣೇಶ್, ಮುಂಬರುವ ದಿನಗಳಲ್ಲಿ ಜಿಲ್ಲೆ ಸಮಗ್ರ ಅಭಿವೃದ್ಧಿ ಸಾಧಿಸುವ ಭರವಸೆ ಇದೆ ಎಂದು ತಿಳಿಸಿದರು.
ಅಂತ ಏನ್ ಕೊಟ್ಟಿದ್ದಾರೋ ತುರ್ತಾಗಿ ಈ ಒಂದು ಹೊಸ ಮೆಮೊ ಟ್ರೈನ್ ಅಂತ ಹೇಳ್ತಾರೆ. ಯಶವಂತಪುರ ತುಮಕೂರು, ತುಮಕೂರು ಯಶವಂತಪುರ, ತುಮಕೂರಿಂದ ಬೆಳಿಗ್ಗೆ ಎಂಟು ಮುಕ್ಕಾಲಿಗೆ ಬಿಡುತ್ತೆ, ಬೆಂಗಳೂರು ಹತ್ತತ್ತು ಕಾಲಿಗೆ ತಲುಪುತ್ತೆ. ತಿರ್ಗಾ ಸಂಜೆ ಐದು ಮುಕ್ಕಾಲು ಬೆಂಗಳೂರು ಯಶವಂತಪುರ ಬಿಟ್ಟು ತುಮಕೂರು ತಲುಪುವಂತ ಈ ಒಂದು ಟ್ರೈನ್ ಅನ್ನ ನೂತನವಾಗಿ ನಮ್ಮ ತುಮಕೂರು ಬೆಂಗಳೂರು ಓಡಾಡುವಂತ ಸಾವಿರಾರು ಪ್ಯಾಸೆಂಜರ್ಸ್ ಇವತ್ತು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಯಾಕಂದ್ರೆ ರೋಡ್ ನಲ್ಲಿ ಹೋಗೋದಕ್ಕೆ ಸಾಕಷ್ಟು ಟ್ರಾಫಿಕ್ ಜಾಮ್, ಆದ್ರೆ ಇವತ್ತು ಟ್ರೈನ್ ಅನ್ನ ಹೆಚ್ಚಿನದಾಗಿ ವಿಸ್ತರಿಸಿ ನಮ್ಮ ನಾಗರಿಕರ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಬಳಿಕ ಸುದ್ದಿಗಾರರೊಂದಿಗೆ ವಿ ಸೋಮಣ್ಣ, ಮುಂದಿನ ಆರು ತಿಂಗಳಲ್ಲಿ ವಿಶೇಷ ಅಭಿವೃದ್ಧಿ ಯೋಜನೆಗಳನ್ನು ಲೋಕಸಭಾ ಕ್ಷೇತ್ರದಲ್ಲಿ ಅನುಷ್ಠಾನ ಮಾಡಲಾಗುವುದು. ಸ್ಮಾರ್ಟ್ ಸಿಟಿ ಯೋಜನೆಗೆ ಹೆಚ್ಚಿನ ಒತ್ತು ನೀಡಿ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಎಂದರು.
ಇನ್ನೊಂದು ಆರು ತಿಂಗಳಲ್ಲಿ ಎರಡು ಮೂರು ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳನ್ನು ತುಮಕೂರಿಗೆ ತರ್ತಾ ಇದ್ದೀನಿ. ತುಮಕೂರನ್ನು ನಾವು ನೀವೆಲ್ಲ ಸೇರಿ ಹೊಸ ತುಮಕೂರನ್ನಾಗಿ ಮಾಡೋಣ. ಎಷ್ಟೆಷ್ಟು ಸಾಧ್ಯನ ಅಭಿವೃದ್ಧಿ ಮಾಡೋದಕ್ಕೆ ನಾವೆಲ್ಲ ಕೂಡ ಕೈ ಜೋಡಿಸೋಣ.